ಮತ್ತೆ ಹೋರಾಟ ಮಾಡಿ ನನ್ನ ಹತ್ರ ಈ ಯೋಜನೆಯನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಂದ್ರು ಅಂತ ಹೇಳೋದು ಮರ್ತಿದ್ದೀರಾ? ನೀವು ಪತ್ರಿಕೆ ಏನು ಪತ್ರಿಕೆ ನೀವೇ ಹೇಳ್ಬೇಕಿತ್ತು ಉತ್ತರ, ನಾವ್ ಹೇಳಕ್ಕಾಗಲ್ಲ, ಒಗಿಬೇಕು. ಮಾಡಿರತಕ್ಕಂಥವ್ರಿಗೆ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ನಾಚಿಕೆ ಆಗಲ್ಲ?
ಅವ್ರು ಮಾಡಿದ್ದು ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆ, ಇಲ್ಲಿ ಮಾಡಿಲ್ಲ.
ಯಾರು ಇಲ್ಲೇನೆ ಇದೇ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಅವರೇ ಶಂಕುಸ್ಥಾಪನೆ ಹಾಕಿದ್ರು.
ಪತ್ರಿಕಾಗೋಷ್ಠಿ, ಪತ್ರಿಕಾ.
ಅದೇ ಪ್ರೆಸ್ ಅಲ್ಲಿ ಮಾಡೇನೆ, ಪ್ರೆಸ್ ಅಲ್ಲಿ ಮಾಡೇನೆ, ಅಲ್ಲಿ ಹಾಕ್ತಾರೆ ಅಂತ ಹೋಗಿ ಅಲ್ಲಿ ಮಾಡಿ, ಅಲ್ಲಿ ಮಾಡಿದೆ. ನೀವು ಪುಣ್ಯ, ನೀವು ಎಲ್ಲೋ ಹೊಟ್ಟೆ ಬಿದ್ದು ಗಿರಾಕಿ ಅಲ್ಲೋಗಿ ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿ. ಆಮೇಲೆ ಅರಸೀಕೆರೆ ತಾಲೂಕಿಗೆ ಕುಡಿಯೋಕ್ ನೀರಿಲ್ವಾ? ಬೇಸಿಗೆ ಬಂತು ಅಂದ್ರೆ ನೂರಾರು ಟ್ಯಾಂಕರ್ಗಳಲ್ಲಿ ನೀರು ಏರ್ತಾ ಇದ್ದ ಊರೂರಿಗೆ, ನೂರಾರು, ಎಷ್ಟು ಒಂದ್ಸರಿ 500 ಟ್ಯಾಂಕರ್ ನೀರು ಏರ್ತಕ್ಕಂಥ ಇತಿಹಾಸ ಇದೆ. ಒಂದೊಂದು ಊರಿಗೆ ಒಂದೊಂದು ಟ್ಯಾಂಕರ್, ಆ ತರ ನೀರು ಹೊಡಿತಾ ಇದ್ದಂತ ಪರಿಸ್ಥಿತಿನಲ್ಲಿ ಇವತ್ತು 150 ಕಿಲೋಮೀಟರ್ ದೂರದಿಂದ ಹೇಮಾವತಿ ನದಿಯಿಂದ ನೀರು ತಂದು ಕೊಟ್ಟಿರ್ತಕ್ಕಂಥವ್ರು ಯಾರು? ಯಾರು ಹೋರಾಟ? ಇದೇ ಸಿದ್ದರಾಮಣ್ಣ, ಇದೇ ದೇವೇಗೌಡರು, ಇದೇ ಇವರು ಎಲ್ಲ ಕೂತ್ಕೊಂಡು ಶಂಕುಸ್ಥಾಪನೆ ಮಾಡಿದ್ರೆ ಏನ್ ಹೇಳೋದು? ಓಪನ್ ಮಾಡಿ ಎಲ್ಲ ನಿಮಗೆ ಗೊತ್ತಿಲ್ವಾ? ಎಲ್ಲ ಈ ಆಗಿರ್ತಕ್ಕಂಥ ಕೆಲಸ ಗೊತ್ತಿಲ್ವಾ? ಅರಸೀಕೆರೆ ನಗರದಲ್ಲಿ ತಿರುಗಾಡಕ್ ಜಾಗ ಇಲ್ಲ. ಇವತ್ತೇನಾಗಿದೆ ಅರಸೀಕೆರೆ ನಗರದಲ್ಲಿ? ಒಂದು ಗುಂಡಿ ತೋರಿಸಿ, ಒಂದು ಗುಂಡಿ ತೋರಿಸ್ರಿ ಅರಸೀಕೆರೆ ನಗರದಲ್ಲಿ. ಅರಸೀಕೆರೆ ತಾಲೂಕಲ್ಲಿ ಒಂದು ಗುಂಡಿ ತೋರಿಸ್ರಿ ಯಾವ್ದಾರ ರೋಡಲ್ಲಿ. ಯಾವ ಊರೂರಿಗೆ ಕಾಂಕ್ರೀಟ್, ಊರೂರಿಗೆ ರಸ್ತೆ, ಇದನ್ನೆಲ್ಲ ಮಾಡಿಸ್ತಕ್ಕಂಥವ್ರು ಯಾರು? ಪೂರ್ವಾಂಬುದಿಯಲ್ಲಿ ಸೂರ್ಯ ಹುಟ್ಟುವುದು ಎಷ್ಟೋ ಸತ್ಯವೋ ಅಷ್ಟೇ ಸತ್ಯ ಈ ಅರಸೀಕೆರೆ ತಾಲೂಕಿಗೆ ಯಾವುದೇ ನೀರಾವರಿ ಬರೋದಿಲ್ಲ ಅಂತಕ್ಕಂಥ ಮಾತನ್ನ ಕಣ್ಕಟ್ಟಲ್ಲಿ ಹೇಳ್ತಾರೆ ಯಾರು ಮೈಲಾರಪ್ಪನವರೇ? ನಿಮ್ ಹೆಂಡತಿ ಆ ಮಾತು ಹೇಳಿ ಸೋಲಿಸ್ತಾರೆ ಯಾರು ಮೈಲಾರಪ್ಪನವರೇ? ಜಿಲ್ಲಾ ಪಂಚಾಯತಿ ದೇವೇಗೌಡರು ತಾನೆ. ಹೆಂಗ್ ಬಂದು ಈಗ 8 ಕೆರೆ ತುಂಬ್ತಾವಲ್ಲಿ ಕಣ್ಕಟ್ಟೆ ಊರಿಗೆ? ಹೆಂಗೆ ತುಂಬಿ ಬಾಗಿನ ರಸ್ತೆ ಮಾಡಕ್ ಹೋಗ್ಬೇಕು? ಹೆಂಗ್ ಬಂದು ರೀ? ಹೋರಾಟ ಅಲ್ವೇನ್ರಿ ನಂದು? ಹೋರಾಟ ಅಲ್ವೇನ್ರಿ? ಅದನ್ನ ಮಾಡಿಕೊಟ್ಟಂತ ಬೊಮ್ಮಾಯಿಯವರಿಗೆ ವಿಧಾನಸೌಧದಲ್ಲಿ ಒಂದು ವಾಗ್ದಾನ ಮಾಡಿದ್ದೆ, ನೀವು ಈ ಕೆಲಸ ಮಾಡಿಕೊಟ್ರೆ ನಿಮ್ಗೆ ಒಂದು ಸಾರ್ವಜನಿಕವಾದ ಸಮಾರಂಭದಲ್ಲಿ ನಿಮಗೆ ಉಂಗುರ ತೊಡಸ್ತೀನಿ ಅಂತೇಳಿ. ಬೊಮ್ಮಾಯಿಯವರಿಗೆ ನಾನು ಉಂಗುರ ತೊಡಸ್ತಿಲ್ವೇನ್ರಿ? ಬೊಮ್ಮಾಯಿಯವರ ಬಹಳ ಒಂದು ಜಗದ್ಗುರುಗಳ ಎದುರಿನಲ್ಲಿ ಇದು ತೋರಿಸ್ಲ್ವಾ? ಕಣ್ಕಟ್ಟೆ ಹೋಗ್ಲಿ ನೀರು ತರ್ಲಿಲ್ವಾ? ಅದೆಲ್ಲ ಸಾಲದು ಅಂತ ಹೇಳಿ ಇವತ್ತು 1100 ಅಡಿ ಆಳದಲ್ಲಿರ್ತಕ್ಕಂಥ ನೀರನ್ನ ಈ ಭಾಗಕ್ಕೆ ಎತ್ತರಿಸಿ ಎತ್ತಿ ಆದ್ರಿಂದ ಕಣಕಟ್ಟೆ ಹೋಬಳಿಗೆ ಎಲ್ಲ ಇಡೀ ಅರಸೀಕೆರೆ ತಾಲೂಕಿನ ಎಲ್ಲ ಸಮಗ್ರ ಕೆರೆಗಳಿಗೆ ಎತ್ತಿನ ನೀರನ್ನ ಓಪನ್ ಮಾಡಿದ್ರಲ್ಲಿ ನಾಚಿಕೆ ಆಗಲ್ಲ ನಿಮ್ಗೆ? ಏನು ಶಿವಲಿಂಗೇಗೌಡರು ಮಾಡಿಲ್ಲ ಮಾಡಿಲ್ಲ ಅಂತ ಮಾಡಿಲ್ಲ ಅಂತ ಹೇಳಕ್ಕೆ ನಾಚಿಕೆ ಆಗಲ್ಲ ನಿಮ್ಗೆ? ಯಾರು ಇಂಜಿನಿಯರಿಂಗ್ ಕಾಲೇಜ್ ತಂದರು? ಯಾರು ಪಾಲಿಟೆಕ್ನಿಕ್ ಕಾಲೇಜ್ ತಂದರು? ಏನು ಮಾಡಿರ್ತಕ್ಕಂಥ ಏನ್ ಚಾನಲ್ಲೇ ಬರೋದಿಲ್ಲ ಅರಸೀಕೆರೆಗೆ ಅಂತಿದ್ರಲ್ಲ, ಚಾನಲ್ ಎಲ್ಲಿ ಬಂತ್ರಿ?
ಎಷ್ಟು ಇವೆಲ್ಲ ಯೋಜನೆಗಳಲ್ಲ ಏನು ಹೋಗ್ಲಿ ಶಿವಲಿಂಗೇಗೌಡ ಕೆಟ್ಟ ಹೆಸರು ತಗೊಂಡ ಯಾರ ಒಂದು ಚೀಮಾರಿ ಹಾಕ್ಸ್ಕೊಂಡಿದ್ರಲ್ಲಿ ನಾಚಿಕೆ ಆಗಲ್ಲ ನಿಮಗೆ. ಹೋಗಿ ಪತ್ರಿಕೆಯಲ್ಲಿ ಕೂತ್ಕೊಂಡು ಅದು ಮಾಡಿಲ್ಲ, ಏನೋ ನಗರಸಭೆ ಹಾಳು ಮಾಡಿದೆ ನೀನು. ನಗರಸಭೆನ 2.5 ವರ್ಷ ST ಸಮುದಾಯಕ್ಕೆ ಹೋಗಿ ಬರದೇ ಇರತಕ್ಕಂತ ಇದನ್ನ ತಂದು ಬರೀ 5 ಜನ ಮೆಂಬರ್ಸ್ ಇಟ್ಕೊಂಡು ನಾಮಿನೇಷನ್ ತಗೊಂಡು ಹಾಳು ಮಾಡಿದೆ. ಆದ್ರೂ ಸಹಿಸ್ಕೊಂಡು ಸಹಿಸ್ಕೊಂಡು ಈಗ ನಗರಸಭೆನ ಈ ಲೈಟಿಂಗ್ ಗೊತ್ತು ನೋಡಿ ಗೊತ್ತಾಗುತ್ತೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಅದಕ್ಕೋಸ್ಕರ ಲೈಟಿಂಗ್ ಇಲ್ಲಿ ಬಂದಿದೆ ಅಂತ. ಮೊದಲು ಲೈಟಿಂಗ್ ಇದ್ವಿ ಅಲ್ಲಿ ನಗರಸಭೆಗೆ ಬಿಟ್ಬಿಟ್ಟಿದೆ ನಾನು 2.5 ವರ್ಷ ಅದು ಕಳ್ಕೋಗ್ಲಿಲ್ಲ ನಾನು. ಇದು ಇಲ್ಲಿ ಹೋದ್ರೆ ಯಾವ ಸಂಘರ್ಷ ತಂದಿರ್ತಾರೆ ಅಂತ ಹೇಳಿ. ಏನಿದೆ ಅಲ್ಲ, ನಿಮ್ಗೆ ಎಷ್ಟು ಬೇಕು ಈ ಕೆಲಸ ಹೇಳಕ್ಕೆ, ಎಷ್ಟು ಕೆಲಸ ಮಾಡಿಸಿದ್ವಿ. ಯಾರು UGD ತಂದಾರ ಅರಸೀಕೆರೆಗೆ? ಇತ್ತೇನ್ರಿ UGD? UGD ಇತ್ತೇನ್ರಿ ಅರಸೀಕೆರೆಗೆ? ಯಾರು ತಂದರು ಇವೆಲ್ಲ? ಇದನ್ನ ಹೇಳ್ಬೇಕು ನೀವು ಕಾರ್ಯಕರ್ತರು, ನಾನೆಲ್ಲ ಹೇಳೋದು. ಮುಗಿಬೇಕು ಮತ್ತೆ ಹಾಕೊಂಡು ನಾಚಿಕೆ ಆಗಲ್ವ ನಿಮಗೆ? ಮಾನ ಮರ್ಯಾದಿಲ್ವಾ? ಯಾತಕ್ಕೋಸ್ಕರ ಹಿಂಗೆ ಬರೀ ಸುಳ್ಳು ಸುಳ್ಳು ಪ್ರಚಾರ, ಪತ್ರಿಕಾಗೋಷ್ಠಿಗೆ ಹೋಗ್ಬಿಡೋದು, ಪತ್ರಿಕೆ ಕೂತ್ಕೊಂಡು ಏನೇನೋ ನೂರಾರು ಕೋಟಿ. ರೇ ಶಿವಲಿಂಗೇಗೌಡ ಅವಧಿನಲ್ಲಿ ಒಂದೇ ಒಂದು ರೂಪಾಯಿನ ಅವ್ಯವಹಾರ ನಡೆದೈತೆ ಅಂತ ನೀನು ಸಾಬೀತು ಮಾಡೋದಾದ್ರೆ ನೀವೇಳಿ ಶಿಕ್ಷೆ ಗುರಿ ಆಗ್ತಿಲ್ಲ. ಒಂದು ಇದು ನಡೆದಿದೆ ನಿನ್ನೆ. ಎಷ್ಟು ನಮ್ಮ ಕಾರ್ಯಕರ್ತರು ನಾನು ನೋಯಿಸ್ತೇನೆ ಪಾಪ. ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳನ್ನ ನನ್ನ ಜೀವನದಲ್ಲಿ ಅವರ ಫೋಟೋ ಇಟ್ಕೊಂಡು ನಾನು ಪೂಜೆ ಮಾಡ್ಬೇಕು, ಅವರೆಲ್ಲ ಪೂಜೆ ಮಾಡೋದು ನಾನು ಮಾಡ್ಬೇಕು. ಯಾಕೆ ಅಂದ್ರೆ ಬೆಳಿಗ್ಗೆಯಿಂದ ಬರ್ತವೆ, ನೋಡ್ತವೆ, ನಿಂತ್ಕೊತವೆ. 5 ರೂಪಾಯಿ ಇನ್ನೊಬ್ಬರ ಕೇಳಿರೇಕಪ್ಪ ಅಂತ ಹೇಳಿ, ಇನ್ನೊಬ್ಬರ ಹತ್ರ ಈಸ್ಕೊಂಡ್ರೇಕಪ್ಪ ಅಂತ ಹೇಳಿ ಬಂದು ಎಲ್ಲಿ ಮನೇಲಿ ಊಟ ತಿನ್ಬೋದ್ರೆ ಮತ್ತೆ ರಾತ್ರಿ ಹೋಗಿ ಮನೇಲಿ ಊಟ ಮಾಡ್ತಕ್ಕಂಥ ಕಾರ್ಯಕರ್ತರು ಎಷ್ಟೋ ಜನ ಮುಖಂಡರುಗಳು ನಮ್ಮ ಹತ್ರ ಇದ್ದಾರೆ. ಇನ್ನೊಬ್ಬನ ಹತ್ರ ಅದ್ ಕೊಡಿಸ್ತೀನಿ ಕೊಡು, ಇಲ್ಲಿ ಕೊಡಿಸ್ತೀನಿ ಕೊಡು, ಅಲ್ಲಿ ಕೊಡ್ತೀನಿ ಕೊಡು, ಇಲ್ಲಿ ಕೊಡ್ತೀನಿ ಕೊಡು ಅಂತ ಇರುವಂತ ಕಾರ್ಯಕರ್ತರಿದ್ದಾರೆ. ನನ್ನ ಸೌಭಾಗ್ಯ, ನನ್ನ ಪುಣ್ಯದ ಫಲ, ನನ್ನ ಹತ್ರ ಇರ್ತಕ್ಕಂಥ ಮುಖಂಡರುಗಳು, ನಮ್ಮ ಹತ್ರ ಇರ್ತಕ್ಕಂಥ ಕಾರ್ಯಕರ್ತರು ನಿಜವಾಗ್ಲೂ ಅದನ್ನ ತ್ಯಾಗನೆ ಮಾಡಬೇಕು. ಇವ್ರು ಯಾವ ಇವರೆಲ್ಲ ಎಲ್ಲೆಲ್ಲಿ ಟೋಪಿ ಹಾಕೊಂಡ್ರು, ಇವ್ರು ಬಂದು ನನಗೆ ಏನೇನೋ ಮಾತಾಡ್ತಾರೆ. ಇವರು ಹೇಳ್ಬೇಕು ಇದಕ್ಕೆ ನಿಮ್ಮ ಉತ್ತರ ಹೇಳ್ಬೇಕು ನೀವು, ನಾನೆಲ್ಲ ಹೇಳ್ಬೇಕಾಗಿರೋ ಉತ್ತರನ ತೋರಿಸ್ರಿ. ನಮ್ಮ ಕಾರ್ಯಕರ್ತರನ್ನ, ಮುಖಂಡರುಗಳನ್ನ 1 ರೂಪಾಯಿ ಕೆಟ್ಟ ಕೆಲಸ ಮಾಡಿರ್ತಕ್ಕಂಥದ್ದು. ಈ ರೀತಿ ಇರ್ತಕ್ಕಂಥ ಸನ್ನಿವೇಶ ಇದೆ. ಇದಕ್ಕೆ ನೀವು ಹೆದರಬೇಡಿ, ನಾನಿದ್ದೇನೆ. ನೀವು ಎಲ್ಲ ಆತ್ಮಸ್ಥೈರ್ಯವನ್ನ ತಗೊಳ್ಳಿ, ನುಗ್ಗಿ. ಇನ್ನು ಮುಂದೆ ಅರ್ಸಿಗೆ ಈಗೆಲ್ಲ ಆಗಿ ಈಗ ನೀವು ಈ ರಾಜ್ಯ ಸರ್ಕಾರದ ಅವ್ಯಾಂತರದ ಬಗ್ಗೆ ನೀವೇನು ಹೆದರಿಕೆ ಬೇಡಿ, ಅದೆಲ್ಲ ಸರಿ ಹೋಗುತ್ತೆ. ಇನ್ನು 3-4 ವರ್ಷ, 3 ವರ್ಷ, 3.75 ವರ್ಷ ನಾವು ಇರ್ತೀವಿ, 3.5 ವರ್ಷ ನೀವು ಯಾರು ಹೆದರಬೇಕಾದಂತ ಅವಶ್ಯಕತೆ ಇಲ್ಲ. ನಾನೆಲ್ಲ ಕಾರ್ಯಕರ್ತರಿಗೆ ಎಲ್ಲರಿಗೆ ಸಮಾನವಾಗಿ ಸಾಮೂಹಿಕವಾಗಿ ನಾಯಕತ್ವವನ್ನು ಕೊಟ್ಕೊಂಡು ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯನ್ನ ಒಂದು ಸೀಟನ್ನು ಬಿಡದಂಗೆ ಗೆಲ್ತೀನಿ. ನನಗೆ ಗೊತ್ತಿಲ್ಲ, ಚಾಲೆಂಜ್ ಮಾಡ್ತೀನಿ.
ಚಾಲೆಂಜ್ ಅದೇನಾಗುತ್ತೆ ನೋಡೋಣ, ಚಾಲೆಂಜ್ ಆಗುತ್ತೆ. ನಾನು ಮಾಡಿದ್ದೀನಿ ಕೆಲಸ. ಯಾಕೆ ಜನ ಓಟ್ ಹಾಕಲ್ಲ ಏನೋ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನನಗೆ ಸ್ವಲ್ಪ ನನ್ನ ಉದಾಸೀನ, ನಾನು ಒಂದೊಂದು ಪಂಚಾಯತಿಗೆ ಒಂದೊಂದು ಹೋಗ್ಬಿಟ್ಟು ಹಳ್ಳಿಹಳ್ಳಿನಲ್ಲಿ ಹೋಗ್ಬೇಕು, ಅದರ ಪ್ರತಿಫಲ ನನಗೆ ತೋರಿಸಿದೆ. ಮತ್ತೆ ಸ್ವಲ್ಪ ನಮ್ಮ ಮುಖಂಡರುಗಳಲ್ಲಿ ಕಾರ್ಯಕರ್ತರುಗಳಲ್ಲಿ ಭಿನ್ನಾಭಿಪ್ರಾಯವನ್ನು ನಾನು ಬಗೆಹರಿಸ್ತೇನೆ. ಅವ್ರು ಕರೆದು ನಾನು ಚುನಾವಣೆ ಬಂತು ಅಂದ್ರೆ ಒಂದು 3 ತಿಂಗಳು ಅದೇ ಕೆಲಸ ಮಾಡ್ತಿದ್ದೆ. ಕರ್ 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 ಕರೆದು ಅವ್ರಿಗೆಲ್ಲ ಸಮಾಧಾನ ಮಾಡ್ತಿದ್ದೆ, ಹಂಚು ಪಂಚಾಯತಿ ಮಾಡ್ತಿದ್ದೆ. ನಮ್ಮ ಚೌಡಯ್ಯನವರು ಹನುಮಂತವರೆಲ್ಲ ಮಾಡೋ ಸರಿ ಬಿಟ್ಬಿಟ್ರು ಅವ್ರು. ಆದ್ರಿಂದ ಏನಾಯ್ತು, ಸ್ವಲ್ಪ ಕಾರ್ಯಕರ್ತರ ಮನಸ್ಸಿನಲ್ಲಿ ಅಸಮಾಧಾನ ಆಗಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಇನ್ನಂಗಾಗಲ್ಲ, ಇನ್ನು ಹಳ್ಳಿ ಹೋಗ್ತೇವೆ, ನಮ್ಮ ಕಾರ್ಯಕರ್ತರಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯವನ್ನ ಬಗೆಹರಿಸ್ತೇವೆ, ಅವರೊಬ್ಬರಿಗೂ ಪ್ರತಿಯೊಬ್ಬರಿಗೂ ಸಮಾನವಾದಂತ ಹಕ್ಕು ಕೊಡ್ತೇವೆ. ನಮ್ಮ ಮುಖಂಡರುಗಳು, ಕಾರ್ಯಕರ್ತರು, ಮತದಾರರನ್ನೆಲ್ಲ ಸಾಮೂಹಿಕವಾಗಿ ತಗೊಂಡು ಹೋಗ್ಬೇಕು. ಇನ್ನೊಂದು ದೊಡ್ಡ ಕಾರ್ಯಕರ್ತರ ಸಭೆಯನ್ನು ನಾನು ಮಾಡ್ತೇನೆ. ಅಲ್ಲಿ ನನ್ನ ಅಂತರಾಳದ ಮಾತನ್ನ ನಾನು ಹೇಳ್ತೇನೆ, ನಾನು ಪ್ರಮಾಣ ತಗೊಳ್ತೇನೆ, ನಿಮಗೆ ಮೋಸ ಮಾಡಲ್ಲ, ನಿಮ್ಗೆ ಅನ್ಯಾಯ ಮಾಡಲ್ಲ. ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ಈ ತಾಲೂಕಿನ ಈ ಕ್ಷೇತ್ರದ ಜನತೆಗೆ ನಾನು ಎಂದೂ ಮೋಸ ಮಾಡಲ್ಲ, ನನ್ನ ಪ್ರಾಮಾಣಿಕವಾಗಿರ್ತೇನೆ. ನಾನು ಹೇಳ್ತಾರೆ ಇವರು ಕಾಂಗ್ರೆಸ್ ಹೋದ, ಯಾಕೆ ಹೋದ ಅಂತ ನಾನು ಹೋಗಿ ಹೇಳಿದ್ದೇನೆ. ನನಗೆ ಗೊತ್ತು ಈ ರಾಜ್ಯದ ರಾಜಕಾರಣ, ಇನ್ನು 20 ವರ್ಷದ ರಾಜಕಾರಣ ಈಗಲೇ ನಾನು ಬರೆದಿಡ್ತೇನೆ. ಬೇಕಾದ್ರೆ 19 ಬಂದು JDSಗೆ ನಾನು ಸೇರಿದ್ರೆ 20 ಆಗೋದು, ನಾನು ಅಲ್ಲಿ ಗೆಲ್ತದ್ದೆ ಇಲ್ಲ ಅಂತ ಹೇಳೋದಿಲ್ಲ. ನಾನು 20 ಆಗದು, ಎತ್ನೊಳೆ ತರಕ್ಕಾಗದ? ಒಂದು ವರ್ಷದಲ್ಲಿ 5-6 ಸಾವಿರ ಕೋಟಿ ರೂಪಾಯಿ ಹಣವನ್ನು ಕೊಡಿಸಿದ್ದೇನೆ DK Shivakumar ಅವರ ಹತ್ರ. ಕೊಡಿಸಿ ಎತ್ತಿನೊಳೆ ನೀರನ್ನ ಹಣ, ನಿನ್ನ ಹೆಸರು ಉಳಿಬೇಕು ಈ ರಾಜ್ಯದಲ್ಲಿ ಅಂದ್ರೆ ಎತ್ತಿನೊಳೆಯನ್ನ ನೀನು ಹರಿಸಲೇಬೇಕು, ಅದನ್ನ ಮೇಲೆ ನೀರು ಎತ್ತಲೇಬೇಕು ಅಂತ ಅಂದಾಗ, ಹೌದು ನೀನ್ ಹೇಳೋದು ಸತ್ಯ ಅಂತೇಳಿ 5-6 ಸಾರಿ ನನ್ನ ಜೊತೆ ಬಾಗಿಲು ಸಕಲೇಶ್ಪುರ ಬಂದು ಯಾವ್ಯಾವ ಜಮೀನ್ ಬಿಟ್ಟಲ್ಲ ಅವನ್ನೆಲ್ಲ ಎದುರಿಸಿ ಅವನ್ನೆಲ್ಲ ಇದು ಮಾಡಿ ಪಾಪ ಮೇಲಕ್ಕೆ ಎತ್ತಕ್ಕಂತ ಒಬ್ಬ ಧೀಮಂತ ನಾಯಕ ಇವತ್ತು DK Shivakumar. ಅದನ್ನು ನಾವು ಮರೆಯಕ್ಕಾಗಲ್ಲ. ಅದು ಬಂದು ಅದನ್ನು ಸಭೆಯನ್ನು ಮಾಡಿ ಕೊಡಿಸಿ ನೀರನ್ನು ಎತ್ಕೊಟ್ಟು ಅದಕ್ಕೆ ಹೋಗಿದ್ದು ನಾನು. ಇವ್ರು 20 ಸೀಟ್ ಇಟ್ಟು ಮರ್ತೋದ್ರೆ ಹೋಗ ನೀನ್ ಭಾಷಣ ಹೊಡಿತೀಯ, JDS ನಲ್ಲಿ ಇದೆಯಾ ನೀನು ಅನ್ನೋದು. ಅದಕ್ಕೋಸ್ಕರ ಇಲ್ಲ, ಈ ಸಾರಿ ಕಾಂಗ್ರೆಸ್ ಅಧಿಕಾರ ಬಂದೇ ಬರುತ್ತೆ. ಇವತ್ತು ಮಾರಿ ಕಣಿವೆ ತುಂಬಿದೆ, ಕೋಡ್ ಬಿದ್ದೆ, ಮಾರಿ ಕಣಿವೆ ಕೋಡ್ ಬಿದ್ದಿದೆ. ನಮ್ಮ ನೀರಿದು, ನಮ್ಮ ನೀರು ನಮ್ಮ ಹೊಟ್ಟೆ ಉರಿತಾ ಇದೆ. 5 ಕಿಲೋಮೀಟರ್ನ ಸ್ವಾರ್ಥಿಗಳು ಬಿಡ್ಲಿಲ್ಲ ಅಲ್ಲಿ. 5 ಕಿಲೋಮೀಟರ್, ಬರೀ 5 ಕಿಲೋಮೀಟರ್ ಐದಳ್ಳ ಕಾವಲಲ್ಲಿ ಬೇಕು ಅಂತಲೇ ತಡೆಯಿಸಿದ್ರು ಶಿವಲಿಂಗೇಗೌಡರಿಗೆ ಹೆಸರು ಬರುತ್ತೆ, ನೀರು ಬಂದ್ಬಿಡ್ತವೆ ಈ ಸರಿ ಅಂತ. ಆ ರೀತಿ ಆ ಎತ್ತಿನೊಳೆ ನೀರನ್ನ ಮಾಡ್ತಕ್ಕಂಥ ಕೆಲಸ ಸಾಮಾನ್ಯವಾದ ಕೆಲಸ ಭಗೀರಥ ಅಂತಾರೆ. ಹೌದ್ರಿ, 1000 ಅಡಿ ಎತ್ತರದಲ್ಲಿ ಆಳದಲ್ಲಿ ಇರ್ತಕ್ಕಂಥ ನೀರನ್ನ 1000 ಅಡಿ ಮೇಲೆ ಎತ್ತಿ ಸ್ವಿಟ್ಜರ್ಲ್ಯಾಂಡಿಗೆ ನಮ್ಮ ಸಮಿತಿಯನ್ನು ಕಳಿಸಿದ್ರು. ಸ್ವಿಟ್ಜರ್ಲ್ಯಾಂಡ್ ಹೋಗಿ ಇದೇ ರೀತಿ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ 1110 ಅಡಿ ಎತ್ತರಕ್ಕೆ ನೀರನ್ನು ಏರಿಸಿ ಅಲ್ಲಿ ಬೆಳೆ ಬೆಳೀತಾ ಇದೆ. ಅಂತ ಒಂದು ಯೋಜನೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆಗಿದೆ ಅಂದ್ರೆ ಅದಕ್ಕೆ ಶಿವಲಿಂಗ ಅವರು ಎಷ್ಟು ವಿಧಾನಸಭೆಯಲ್ಲಿ ಹೋರಾಟ ಮಾಡಿದ್ದಾರೆ. ಮಾತೆತ್ತಿದ್ರೆ ಮಧ್ಯ ಕರ್ನಾಟಕ, ಮಧ್ಯ ಕರ್ನಾಟಕ, ಆ ಕಡೆ ದಕ್ಷಿಣ ಕರ್ನಾಟಕ, ಈ ಕಡೆ ಉತ್ತರ ಕರ್ನಾಟಕ. ನಾವು 46 ತಾಲೂಕಿನವರು ಮಧ್ಯ ಕರ್ನಾಟಕವನ್ನು ಕಟ್ತೇವೆ, ನಮ್ಮ ಪಾಲನೆ ಕೊಡಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಕೇಳಿದೆ. ನಾವು ಕಟ್ತೀವಿ, ನಾವು ಎತ್ತು ನೀರು ತಗೊಂಡೋಗ್ತೀವಿ, ನಮ್ಮ ಪಾಲ್ ಕೊಡಿ ಅಂತ ಕೇಳಿದೆ, ನಮ್ಮ ಪಾಲ್ ಬಿಸಾಕ್ರಿ ಅಂತ ಕೇಳಿದೆ. ಹಂಗೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಂದು ಸಂಭಾವಿತ ರಾಜಕಾರಣವನ್ನು ಮಾಡಿದ್ದೇವೆ, ಮಾಡಿ ಒಳ್ಳೆ ರಾಜಕಾರಣವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಇಂಥದ್ದನ್ನ ತಡಿಲಾರ್ದಲೆ ಎಲ್ಲೋ ಇದನ್ನ ಕರ್ಕೊಬಂದು ಯಾಕ್ರಿ ಶಿವಲಿಂಗವ್ರನ್ನ ಯಾಕೆ ಸೋಲಿಸ್ತೀರಿ, ಏನಕ್ಕೆ ಸೋಲಿಸ್ತೀರಾ, ಎಲ್ಲೆಲ್ಲಿಂದಲೋ ಎಳ್ಕೊಬರ್ತೀರಲ್ರಿ, ನಿಮ್ಮಲ್ಲಿ ಅವನ ಹುಡ್ಕೊಂಡು ನಾನು ಇದೀನಿ ಕಂಡು ಅಂತ ಮಾಡ್ಕೊ ಹೋಗ್ರಿ, ಯಾಕ್ರಿ ದೇಶದಲ್ಲೆಲ್ಲ ಹೇಳ್ಕೊಬರ್ತೀರಿ ಹೋಗಿ, ಲೇಲೆ ಇರೋದು ಲೇಲೆ ಮೂಗಾರ ಇದ್ದವು, ಹಬ್ಬ ಇದಿದ್ದವು ಅವೆಲ್ಲ ಹಿಡ್ಕೊಂಡು ಹೇಳ್ತಾ ಬಂದ್ಬಿಟ್ಟು ಈ ರೀತಿ ಮಾಡಕ್ ಹೋಗ್ಬೇಡಿ. ಮಾಡಿ ನೀವು ಪಕ್ಷದ ರಾಜಕಾರಣನ ಮರ್ಯಾದೆ ಅಂತ ನಾನು ಹೇಳಲ್ಲ. ಹೌದು, ಸರ್ವ ಜನ, ಇದು ಈ ಭಾರತ ದೇಶ ಜಾತ್ಯತೀತ ರಾಷ್ಟ್ರ. ಜಾತ್ಯತೀತ ರಾಷ್ಟ್ರದಲ್ಲಿ ನಾವೆಲ್ಲ ಸರ್ವ ಸಮಾನರಾಗಿ ಕುವೆಂಪು ಅವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಬೆಳಿಬೇಕು. ನಾವು ಸರ್ವ ಜನಾಂಗವನ್ನು ಒಂದಾಗಿ ಕಾಣಬೇಕು. ಆ ಒಂದಾಗಿ ಕಾಣಬೇಕು ಅಂತೇಳಿ ಒಂದೊಂದು ಸಮಾಜಕ್ಕೂ ಒಂದೊಂದು ಭವನವನ್ನು ಕಟ್ಟಿಸಿಕೊಡ್ತಕ್ಕಂಥದ್ದು. ಆದಿ ಜಾಂಬವ ಭವನ ಇರ್ಬೋದು, ಬೋವಿ ಭವನ ಇರ್ಬೋದು, SP ಭವನ ಇರ್ಬೋದು, ಗಂಗಾಮತಸ್ಥರ ಭವನ ಇರ್ಬೋದು, ಉಪ್ಪಾರ ಭವನ ಇರ್ಬೋದು, ಲಂಬಾಣಿ ಸಮಾಜದ ಭವನ ಇರ್ಬೋದು. ಯಾವ ಭವನ ಬಿಟ್ಟಿದ್ದೀರಿ? ಈಗ ಮತ್ತೆ ಅದಲ್ಲದೆ ಇನ್ನು ನಾಳದಿಂದ ಶುರುವಾಗುತ್ತೆ ಒಂದು ಯಾದವ ಸಮಾಜದ ಶ್ರೀಕೃಷ್ಣ ಭವನ ಶುರುವಾಗುತ್ತೆ. ಅದಾದ ಮೇಲೆ ಮಡಿವಾಳ ಸಮಾಜದ ಭವನ ಅಲ್ಲೇ ಪಕ್ಕದಲ್ಲಿ ಕೊಟ್ಟಿದ್ದೇವೆ. ಈ ರೀತಿ ಎಲ್ಲ ಸಮಾಜಕ್ಕೆ, ಪ್ರತಿಯೊಂದು ಸಮಾಜಕ್ಕೆ ಇವತ್ತು ಅರಸೀಕೆರೆ ನಗರದಲ್ಲಿ ಅವರು ಬರಬೇಕು, ಅವರ ಭವನದಲ್ಲಿ ಅವರು ಕೂತಿ ಕೆಲಸ ಮಾಡಬೇಕು, ಸಂಘಟಿತರಾಗಬೇಕು ಅವರೆಲ್ಲ. ಆ ಒಂದು ದೃಷ್ಟಿಯಿಂದ ಅವರನ್ನ ದೇವಾಂಗ ಸಮಾಜದ ಭವನವನ್ನು ಕಟ್ಟಿದ್ದೇವೆ. ಒಂದನ್ನೂ ಬಿಟ್ಟಿಲ್ಲ, ಒಂದನ್ನೂ ಬಿಟ್ಟಿಲ್ಲ. ಯಾವ ಯಾವ ಸಮಾಜ ಇದ್ದಾವೆ ಇಲ್ಲಿ, ಆ ಎಲ್ಲ ಸಮಾಜಕ್ಕೆ ನೆಲೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ತಾಲೂಕು ಕೇಂದ್ರದಲ್ಲಿ ಮಾಡಿದ್ದೇನೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಯಾರೋ ಹುಡುಗೋಶಿ ಭಾಷಣ ಮಾಡ್ತಾರೆ ಅಂತ ಹೇಳಿ ಹೇಳ್ತಕ್ಕಂಥದ್ದಲ್ಲ. ಈ ಕೆಲಸನ ನಾವು ಮಾಡಿದ್ದೇವೆ. ಈ ಅರಸೀಕೆರೆ ತಾಲೂಕನ್ನ ಮಾದರಿ ಹೇಳ್ತಾ ಇದ್ದ ಹಿಂದೆ ಇದನ್ನ ಹಾಸನ ಜಿಲ್ಲೆ ರಾಜಕಾರಣದಲ್ಲಿ ಒಳ್ಳೆ ಅರಸೀಕೆರೆ ಕಡೆಗಾಣಿಸಿದ್ದಾರೆ, ಕಡೆಗಾಣಿಸಿದ್ದಾರೆ, ಹಿಂದುಳಿದಿದೆ ಅಂತಕ್ಕಂಥ ಪದ ಹೇಳ್ತಾ ಇದ್ದಾರೆ. ಇವತ್ತು ಅಲ್ಲಿ ಜನ ಎಲ್ಲ ನಾನು ಹೋದ್ರೆ ಆ ಭಾಗಕ್ಕೆ ಅರಕಲಗೂಡು ಇರ್ಬೋದು, ಆ ಕಡೆ ಭಾಗದ ಜನ ಹೇಳ್ತಾರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅರಸೀಕೆರೆ ಮುಂದೆ ಬಂದಿದೆ, ಯಾವ ಊರು ಹೋದ್ರು ಮಣ್ಣಿನ ನಡೆಯಂಗಿಲ್ಲ, ಎಲ್ಲರೂ ಕಾಂಕ್ರೀಟ್ ನಡಿಬೇಕು, ಆ ರೀತಿ ಮಾಡಿದ್ದಾರೆ ಶಿವಲಿಂಗೇಗೌಡರು. ಅದೇ ರೀತಿ ಈ ನಮ್ಮ ತಾಲೂಕುಗಳು ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದೇ ರೀತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ವಿದ್ಯುತ್ ಶಕ್ತಿ, ಫ್ರೀ ವಿದ್ಯುತ್ ಶಕ್ತಿ ಅದನ್ನ ಕೊಡ್ಲಿಕ್ಕೆ ಮುಂದೆ ಒಂದಿನ ಗಂಡಾಂತರ ಬರ್ಬೋದು ಅಂತ ಹೇಳಿ ಈಗಲೇ 250 ಎಕರೆನಲ್ಲಿ ಅರಸೀಕೆರೆ ತಾಲೂಕಿಗೆ ಬರ್ಬೇಕಾಗಿರ್ತಕ್ಕಂಥ ಎಲ್ಲ ಕರೆಂಟ್ ಅನ್ನ ಇಲ್ಲೇ ಉತ್ಪತ್ತಿ ಮಾಡಬೇಕು ಅಂತ ಸೋಲಾರ್ ಸಿಸ್ಟಮ್ ಅನ್ನ ಪ್ರಾರಂಭ ಮಾಡಿದ್ದೀವಿ. ಇನ್ನೊಂದು ಎಷ್ಟು ತಿಂಗಳಾಗ್ಬೋದು? 6 ತಿಂಗಳ ಒಳಗಡೆ ಇಡೀ ಅರಸೀಕೆರೆ ತಾಲೂಕಿಗೆ ಬರಬೇಕಾದಂತ ವಿದ್ಯುತ್ ಶಕ್ತಿ ಎಲ್ಲವನ್ನ ಇವತ್ತು ಇಲ್ಲೇ ಅರಸೀಕೆರೆ ತಾಲೂಕಿನಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದೇವೆ. ನಾವು ಯಾರತ್ರ ಕರೆಂಟಿಗೆ ಕೈಯೊಡ್ಡಬೇಕಾದಿಲ್ಲ, ಯಾವ ಲಿಂಗನ ಅಕ್ಕಿ ನಮಗೆ ಬೇಕಿಲ್ಲ, ಯಾವುದೂ ಬೇಕಿಲ್ಲ. ನಮಗೆ ಬೇಕಾದಂತ ಕರೆಂಟ್ ಅನ್ನ ನಮ್ಮ ತಾಲೂಕಿನಲ್ಲೇ ನಾವು ಉತ್ಪತ್ತಿ ಮಾಡ್ತಾ ಇದ್ದೇವೆ. ಇಲ್ಲೇ ನಾವು ಶೇಖರಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಒಂದು ದೊಡ್ಡ ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಬೇಕು, ಕೈಗಾರಿಕೆಗಳನ್ನ ಕರೆತರಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕರೆಕಲ್ ಉಕ್ಕಡದಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಅನ್ನ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಎಷ್ಟು ವಿಘ್ನ ಕೊಡ್ತಾ ಇದ್ವಿ, ಚಾಡಿ ಹೇಳ್ಕೊಡ್ತೀರಿ. ಆ ಜಮೀನ್ ಕೊಡ್ತಕ್ಕಂಥ ಆ ಜಮೀನ್ ಕೊಡೋದನ್ನೆಲ್ಲ ಕರ್ಕೊಂಡು ಕೋರ್ಟಿಗೆ ಕೇಸ್ ಹಾಕ್ಸಕ್ ಹೋಗ್ತೀವಿ. ಇದ ನಿಮ್ ಕರ್ತವ್ಯ, ಇದ ಅರಸೀಕೆರೆ ಅಭಿವೃದ್ಧಿ ಪಡಿಸ್ತಕ್ಕಂಥ. ಯಾತಕ್ಕೆ ಇಂಡಸ್ಟ್ರಿ ಬೇಕು? ಇವತ್ತು ತಿಪಟೂರು ಅರಸೀಕೆರೆ ಮಧ್ಯಭಾಗದಲ್ಲಿದೆ, ರೈಲ್ವೆ ಜಂಕ್ಷನ್ ಇದೆ. ಅವ್ರು ಹೇಳ್ತಾರೆ ಇಂಡಸ್ಟ್ರೀಸ್ ನಾವು ಡಿಮ್ಯಾಂಡ್ ಸರ್ವೆ ಮಾಡಿಸಿದಾಗ 370 ಜನ ಕೈಗಾರಿಕೆಗಳಲ್ಲಿ ನಮಗೆ ನಿವೇಶನ ಕೊಡಿ ಅಂತೇಳಿ ಅರ್ಜಿ ಹಾಕಿದ್ದಾರೆ. ಈಗಾಗಲೇ ನಾವು ಇಂತಿಂತ ಇಂಡಸ್ಟ್ರೀಸ್ ಅನ್ನ ಅರಸೀಕೆರೆಯಲ್ಲಿ ಪ್ರಾರಂಭ ಮಾಡ್ತೇವೆ. ನಾನು ಅವ್ರ ಇನ್ವೆಸ್ಟ್ಮೆಂಟ್ ಅಲ್ಲಿ ನಾನು ಪಾಟೀಲ್ ಸಭೆಯಲ್ಲಿ ಕರೆಸಿ ಅರಸೀಕೆರೆ ಇದಕ್ಕೆ ಪರೀಕ್ಷೆ ಮಾಡಿದಾಗ ಯಾವ್ಯಾವ ಇಂಡಸ್ಟ್ರೀಸ್ ಬರ್ತಾರೆ ಅಂತ ಹೇಳಿ ನೋಡಿದಾಗ, ಏನಪ್ಪ ನಿನ್ನ ಅರಸೀಕೆರೆ ಇಷ್ಟೊಂದು ಇಂಡಸ್ಟ್ರೀಸ್ ಡಿಮ್ಯಾಂಡ್ ಇದೆ, ಇಷ್ಟೊಂದು ಜನ ಇಂಡಸ್ಟ್ರೀಸ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಎಷ್ಟು ಡಿಮ್ಯಾಂಡ್ ಇದೆ, ಎಂತೆಂತ ಇಂಡಸ್ಟ್ರೀಸ್. ಅದು ಕಾರಣ ಅಲ್ಲೊಂದು 4-5 ಜನ ಇದ್ದಂತವ್ರು ಕಾರಣ ಕೊಟ್ಟರು, ನಮಗೆ ಬುಕಿಂಗ್ ಇದು ಸಿಗೋದಿಲ್ಲ. ಇಡೀ ಕರ್ನಾಟಕ ರಾಜ್ಯದ ಯಾವುದೇ ಮೂಲಕ ಬೇಕಾದ್ರೂ ಅರಸೀಕೆರೆಯಿಂದ ವಾಹಿನಿಯಲ್ಲಿ ನಾವು ಪದಾರ್ಥಗಳನ್ನ ಸಾಗಿಸ್ಬೋದು, ರಾ ಮೆಟೀರಿಯಲ್ಗಳನ್ನ ತರಿಸ್ಬೋದು. ನಾವು ಈ ಸಾರಿಗೆ ವೆಚ್ಚದಲ್ಲಿ ನಮಗೆ ರಾ ಮೆಟೀರಿಯಲ್ಸ್ ಕಾಸ್ಟ್ ಜಾಸ್ತಿ ಬೀಳುತ್ತೆ, ರೈಲ್ವೆನಲ್ಲಿ ಅದಕ್ಕಿಂತ 0.25% ಬೀಳುತ್ತೆ. ಅದರಿಂದ ನಮಗೆ ರೈಲ್ವೆ ಇಂದ ಬರ್ತಕ್ಕಂಥ ಬೋಗಿಗಳಲ್ಲಿ ಬರ್ತಕ್ಕಂಥ ರಾ ಮೆಟೀರಿಯಲ್, ಆ ರಾ ಮೆಟೀರಿಯಲ್ ತಯಾರು ಮಾಡಿ ಕಳಿಸ್ತಕ್ಕಂಥ ಸಿದ್ಧ ವಸ್ತುಗಳು ಇವು ನಮಗೆ ಬಹಳ ಪ್ರಮಾಣದಲ್ಲಿ ಉಳಿಯೋದ್ರಿಂದ ನಮಗೆ ನಿಜವಾಗ್ಲೂ ಅದಕ್ಕೋಸ್ಕರ ನಾವು ಅರಸೀಕೆರೆಗೆ ಬರ್ತಾ ಇದ್ದೇವೆ. ನೀವು ದಯಮಾಡಿ ನಮಗೆ ನಿವೇಶನ ಕೊಡಿ ಅಂತ ಹೇಳಿದ್ರೆ ಇಲ್ಲಿ ಚಾಡಿ ಹೇಳ್ಕೊಂಡು ಆ ಮೈನಳ್ಳಿ ಕೊಪ್ಪಳಕ್ಕೆ ಬಿಡಬೇಡಿ ಜಾಗ, ಬಿಡಬೇಡಿ ಜಾಗ, ಇದ ಅರಸೀಕೆರೆ ಉದ್ಧಾರ ಮಾಡೋದು ನಾಚಿಕೆ ಆಗಲ್ಲ ಇದೆಲ್ಲ.
ಅರಸೀಕೆರೆ ಉದ್ಧಾರ ಮಾಡಕ್ ಬಂದಾರೆ ಪುಣ್ಯಾತ್ಮರು. ಇವತ್ತು ಇಷ್ಟಕ್ಕೆ ಇಂಡಸ್ಟ್ರೀಸ್ ಎಲ್ಲ ಆಗೋಗ್ಯಾವ, ಟೆಂಡರ್ ಆಗಿ ಸಿದ್ದರಾಮಣ್ಣ ಕಾಲ, ಸಿದ್ದರಾಮಣ್ಣ ಕೈಲಿ ಶಂಕುಸ್ಥಾಪನೆ ಹಾಕಿಸಿ ಬಾಣವಾರದಲ್ಲಿ ಎಲ್ಲ ಅಷ್ಟು ಕೋಟಿ ರೂಪಾಯಿ ಹಣವನ್ನು ಇನ್ವೆಸ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರಿಗೆ ಅದು 1:4 ಪ್ರಮಾಣದಲ್ಲಿ ದುಡ್ಡನ್ನ ಕೊಡಿಸ್ತಕ್ಕಂಥ ಕೆಲಸ ಮಾಡಿದೆ. ಆ ಇಂಡಸ್ಟ್ರಿ ಜಾಗ ಕೊಡ್ಲಿಕ್ಕೆ ಚಾಡಿ ಹೇಳ್ತಿರಲ್ಲ, ನಿಮ್ಮಂತ ಅರಸೀಕೆರೆ ದ್ರೋಹಿಗಳಿಂದ ಹುಟ್ಟುತ್ತಾರೆ. ಯಾಕೆ ಹೇಳಿದ್ರಿ? ನಿಮ್ಮ ಆತ್ಮ ಸಾಕ್ಷಿ ನೋಡ್ಕೊಳ್ರಿ. ಯಾರ್ಯಾರು ಚಾಡಿ ಹೇಳಿ ಕೋರ್ಟಿಗೆ ಕಳ್ಸಿದ್ರಿ, ನಿಮ್ಮ ಆತ್ಮ ಸಾಕ್ಷಿ ನೋಡ್ಕೊಳ್ರಿ. ಇದೇ ಅರಸೀಕೆರೆ ಅಭಿವೃದ್ಧಿ ಮಾಡೋದು ನೀವು? ಇದಕ್ಕೋಸ್ಕರ ಅರಸೀಕೆರೆ ರಾಜಕಾರಣ ಮಾಡೋದು ನೀವು? ನಾಚಿಕೆ ಆಗಲ್ಲ ನಿಮಗೆ? ಈ ರೀತಿ ಅರಸೀಕೆರೆ ನಿನ್ನ 2 ಗಂಟೆ ಆದ್ರೆ ಏನ್ ದುಡ್ಡಿಲ್ಲ ಸಿದ್ದರಾಮಯ್ಯ ಸರ್, ದುಡ್ಡೇ ಎಲ್ಲಿ ಎಲ್ಲೈತೆ, ಏನಾಯ್ತು, ಏನ್ ನಿಂತಿತ್ತು ನಮ್ದು, ಏನ್ ನಿಂತಿದೆ ಅಂತ ಬೇರೆ. ಇವತ್ತು ಪಟ್ಟಿ ಕೊಡ್ತೇನೆ, ಈ ಇಡೀ ರಸ್ತೆಗೆ 100 ಕೋಟಿ ರೂಪಾಯಿ ಹಣವನ್ನ ಇವತ್ತು ಎಲ್ಲ ಕಡೆ ಶಂಕುಸ್ಥಾಪನೆ ನಾನು ಮಾಡಕ್ ಪುರ್ಸತ್ತಿಲ್ಲ, ಶುರು ಮಾಡ್ಕೊಂಡು ಬರ್ತೀನಿ. ಅರಸೀಕೆರೆ ಟು ಚನ್ನರಾಯಪಟ್ಟಣ 70 ಕೋಟಿ ಹಣವನ್ನು ಹಾಕಿ ಡಬಲ್ ರೋಡ್ ಮಾಡಿಸ್ತಾ ಇದ್ದೀನಿ. ಗೊತ್ತಾ ಇವ್ರಿಗೆ? ಮಾಡಿಸ್ತಾ ಇದ್ದೀನಿ. ಒಂದು ಬಾಣವಾರದಿಂದ ಚಿಕ್ಕಮಗಳೂರು ಗಡಿ 5 ಕೋಟಿ ರೂಪಾಯಿ ಕೊಟ್ಟಿದೆ ಡಬಲ್ ರೋಡ್ ಚಿಕ್ಕಣ್ಣಕೊಪ್ಪಲ ಮೇಲೆ. ಕೆಟಿಡಿ ರಸ್ತೆ ಅರಸೀಕೆರೆಯಿಂದ ಕೊಂಡನಾಡು ಹೋಗ್ತಕ್ಕಂಥ ಕೆಟಿಡಿ, ಇದು ಕೆಟಿಡಿ ರಸ್ತೆಗೆ ಕಿತ್ತೂರು ರಸ್ತೆ ಹೋಗ್ತಾ 5 ಕೋಟಿ ಕೊಟ್ಟಿದ್ದೇನೆ, ಟೆಂಡರ್ ಆಗಿದೆ. ಇದು ಟೆಂಡರ್ ಆಗಿದೆ ಚಿಕ್ಕಣ್ಣಕೊಪ್ಪ, ಇದು ಟೆಂಡರ್ ಆಗಿದೆ. ಸಿಂದೇನಹಳ್ಳಿ ಗಡಿ ಇಟ್ಟು ಗಣಸಿ ಹ್ಯಾಂಡ್ ಪೋಸ್ಟ್ 12 ಕೋಟಿ ಟೆಂಡರ್ ಆಗಿದೆ. ಟೆಂಡರ್ ಆಗಿ ಕೆಲಸ ಪೂಜೆ ಮಾಡಕ್ ನಮಗೆ ಟೈಮ್ ಇಲ್ಲ.